Hi friends, welcome to my channel. Friends, ನಾವು ನಮ್ಮ ಫ್ಯಾಮ್ಲಿ ವತಿಯಿಂದ ನಾವೆಲ್ಲ ಹರ್ Harihara ದ ಆರೋಗ್ಯ ಮಾತೆ ಎಂಬ ಒಂದು ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿದ್ವು. ಅದು ಇರೋದು ಶಿವಮೊಗ್ಗದಿಂದ ತುಂಬ ಹೋಗಬೇಕು, Harihara ಅಂತ ಒಂದು ಪ್ಲೇಸಲ್ಲಿ. ಅದು ಅದಕ್ಕೆ ಹೋಗಲಿಕ್ಕೆ ತುಂಬ ವರ್ಷದಿಂದ ನಮಗೆಲ್ಲರಿಗೂ ಒಂದು ಆಸೆ ಇತ್ತು, ಆದರೆ ನಮಗೆ ಹೋಗಲಿಕ್ಕೆ ಆಗಲೇ ಇಲ್ಲ. ತುಂಬ ದೂರ, ಹಾಗೆ ಒಂದು ದಿನದಲ್ಲೇ ಹೋಗಲಿಕ್ಕೆಲ್ಲ ತುಂಬ ಕಷ್ಟ ಇತ್ತು. ಆದರೂ ಸಹ ನಮಗೆ ಒಂದು ದಿವಸದಲ್ಲೇ ನಮಗೆಲ್ಲ ಟೈಮ್ ಇತ್ತಿಲ್ಲ. ಅಂದರೆ ಇವ್ರದ್ದು ಅತ್ತೆ ಸಿಸ್ಟ್ರ್ ಆಗಿದ್ದಾರೆ ನಮ್ಮ ಯಜಮಾನ್ರದ್ದು, ಅವರು ನಮ್ಗೆ ನಮ್ಗೆ ನಮ್ಮನ್ನು ಕರ್ಕೊಂಡು ಹೋಗಿ ಹೋದರು ಅಲ್ಲಿಗೆ. ನಮಗಾಗಿ ಹೋಗ್ಲಿಕ್ಕಂತೂ ನಿಜವಾಗ್ಲೂ ಸಾಧ್ಯವಾಗ್ತಿದ್ದಿಲ್ಲ. ಅವರಿಗೆ ಈ ಮೂಲಕ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆಯೇ ಗಾಡೀಲಿ ಹೋಗುವಾಗ ತುಂಬ ಫನ್ನಿಯಾಗಿ ಏನೆಲ್ಲೋ ಗೇಮ್ಸ್ಗಳೆಲ್ಲ ಇಟ್ಟಿದ್ದರು. ತುಂಬ ಜೋಕಾಗಿತ್ತು. ಹೋಗಿ ಹೋಗುವಾಗನೂ ಬರುವಾಗನೂ ಫುಲ್ ಗೇಮ್ಸ್ ಎಲ್ಲ ಇತ್ತು. ಎಷ್ಟೋ ಬಹುಮಾನಗಳೆಲ್ಲ ಸಿಕ್ತು ನಮಗೆಲ್ಲರಿಗೂ, ಒಂದೊಂದು ಬಹುಮಾನಗಳೆಲ್ಲ ಸಿಕ್ತು. ಅದನ್ನು ನಡೆಸಿಕೊಟ್ಟಿದ್ದು ಇವರ ಚಿಕ್ಕಪ್ಪ, ಅವರಿಗೂ ಸಹ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ ಈ ಮೂಲಕ. ತುಂಬ ಎಲ್ಲ ಜವಾಬ್ದಾರಿ ತಗೊಂಡು ಎಲ್ಲ ಸಮಯದಲ್ಲಿ ಸಹ ಊಟದಿಂದ ಹಿಡಿದಿದ್ದು ಎಲ್ಲರಿಗೂ ಊಟ ಸಿಗ್ತಾ, ಇವರಿಗೆ ಯಾರಿಗೆಲ್ಲ ಏನೇನು ಬೇಕು ಅನ್ನೋದನ್ನೆಲ್ಲ ತಿಳ್ಕೊಂಡು ಎಲ್ಲ ಸಮಯದಲ್ಲೂ ಅವ್ರ ಚಿಕ್ಕಪ್ಪ ತುಂಬ ನಮಗೆ ಸಹಾಯ ಮಾಡಿದರು. ಹಾಗೆ ಬಹುಮಾನದ ಇದನ್ನೆಲ್ಲ ಅವರೇ ನೋಡಿಕೊಂಡ್ರು. ಅದೆಲ್ಲ ಆಯೋಜಿಸಿದೆಲ್ಲ ಅವರೇ ಸಿಸ್ಟ್ರ್, ಆದರೆ ಅದನ್ನ ನಡೆಸಿಕೊಟ್ಟಿದ್ದು ಪೀಟ್ರ್ ಅಂಕಲ್ ಅಂತ ತುಂಬ ಚೆನ್ನಾಗಿ ನಡೆಸಿಕೊಟ್ರು. ನಾವು ತುಂಬ ಎಂಜಾಯ್ ಮಾಡಿದ್ವು. ಹಾಗೆ ಸ್ನೇಹಿತರೆ, ಈ Harihara ಮಾತೆ ವಿಶೇಷ ಏನಂದರೆ, ಒಂದು ಹಿಂದೂ ಧರ್ಮದ ಬ್ರಾಹ್ಮಣ ಅಲ್ಲಿ ಪೂಜೆ ಮಾಡ್ತಾ ಇರ್ತಾರೆ ಆ ಚಿಕ್ಕ ಒಂದು ಗುಡಿಯಲ್ಲಿ. ಹಾಗೆ ಅವರಿಗೆ ತುಂಬ ಬಡತನ, ಆ ಟೈಮಲ್ಲಿ ಕಾಣಿಕೆಗಳು ಏನು ಯಾರು ಕೊಡ್ತಾ ಇದ್ದಿಲ್ಲ. ತುಂಬ ಸತ್ಯ ಧರ್ಮದಲ್ಲಿ ಬದುಕಿದಂಥ ಬ್ರಾಹ್ಮಣ ಅವರು. ಈಗಿನ ಕಾಲದಲ್ಲಿ ನೋಡಿ, ಆ ಪೂಜೆ ಮಾಡಿಸ್ಬೇಕು, ಈ ಪೂಜೆ ಮಾಡಿಸ್ಬೇಕು, ಆ ದೇಶ ಸರಿಯಿಲ್ಲ ನಿಮಗೆ, ಆ ಮನೆಗೆ ಅದು ಮಾಡಿದ್ದಾರೆ ಇದು ಮಾಡಿದ್ದಾರೆ ಅಂತೇಳಿ ತುಂಬ ದುಡ್ಡುಗಳು ತಿನ್ನೋ ಒಬ್ಬೊಬ್ಬರು ಇರ್ತಾರೆ, ಎಲ್ಲರಲ್ಲ ಒಬ್ಬೊಬ್ಬರು ಇರ್ತಾರೆ ಅಂತ. ಆ ಥರ ಎಲ್ಲ ಮಾಡಲ್ಲ ಅವರು, ಒಳ್ಳೆ ಮನುಷ್ಯ ಆಗಿರ್ತಿರ್ ಇರ್ತಾರೆ. ಹಾಗೆ ಅವರು ಒಂದು ತುಂಬ ಬಡತನ, ಮನೇಲಿ ಕಾಯಿಲೆಯಿಂದ ಬಳಲ್ತಿರ್ತಾರೆ, ಮಗನ ಮಲಗಿದಲ್ಲಿ ಇರ್ತಾರೆ. ಹಾಗೆ ಹೇಗೋ ಕಾಲ ಕಳೀತಾ ಇರ್ತಾರೆ. ಅಲ್ಲಿ ಇಲ್ಲಿ ಅವ್ರು ಇವರು ಹತ್ರ ಸಾಲ ಕೇಳ್ಕೊಂಡು ಹಂಗೇನೋ ತಿನ್ಕೊಂಡು ಇರ್ತಾರೆ. ಒಂದು ದಿನ ಹಾಗೆ ಅವರು ತುಂಗಭದ್ರಾ ನದೀಲಿ ಬೆಳಗ್ಗೆ ಯಾವತ್ತು ಸ್ನಾನಕ್ಕೆ ಹೋಗ್ತಾರಲ್ವ, ಹಾಗೆ ಸ್ನಾನಕ್ಕೆ ಹೋಗುವಾಗ ದೊಡ್ಡ ಅಲೆ ಬಂದು ಅವ್ರನ್ನ ಅವ್ರು ಕೊಚ್ಕೊಂಡು ಹೋಗಂಗೆ ಆಗ್ಬಿಡ್ತದೆ. ಕೊಚ್ಕೊಂಡು ಹೋಗಿ ಅವರು ಆಯಿತು ನನ್ನ ಲೈಫ್ ಮುಗೀತು ಅಂತಲೇ ತಿಳ್ಕೊಳ್ತಾರೆ. ಹಾಗೆ ಮುಳುಗಿ ಮುಳುಗಿ ಹೋಗಿ ಆಗಂಟ ಅವರ ಕೈಯಲ್ಲಿ ಒಂದು ಸ್ವರೂಪ ಸಿಗುತ್ತೆ. ಆ ಸ್ವರೂಪನ ಗಟ್ಟಿ ಇಟ್ಕೊಂಡು ಈಗ ನಾವಾದರೂ ಸಹ ಅಷ್ಟೆಲ್ಲ ಏನಾದರೂ ಬೀಳ್ತೀವಿ ಅನ್ನೋವಾಗ ಏನು ಸಿಗ್ತದೆ ಅದನ್ನ ಇಟ್ಕೊಳ್ತೀವಲ್ವ, ಆ ಥರ ಆ ಸ್ವರೂಪನ ಅವ್ರು ಗಟ್ಟಿ ಇಟ್ಕೊಂಡಿರ್ತಾರೆ. ಮತ್ತು ಅವ್ರಿಗೆ ಏನು ಸ್ವಯನೇ ಇರಲ್ಲ, ದಡದಲ್ಲಿ ಬಂದು ಬಿದ್ದಿರ್ತಾರೆ. ನೋಡುವಾಗ ಅವ್ರ ಕೈಯಲ್ಲಿ ಆ ಸ್ವರೂಪ ಇರುತ್ತೆ. ಅದನ್ನ ತಗೊಂಡೋಗಿ ಹಂಗೇನೆ ಮನೇಲಿ ಬಂದು ಹೇಳ್ತಾರೆ, ಈ ಥರ ನಾನು ಸಾಯೋಂಗಿದ್ದೆ, ನಾನು ಸತ್ತೋಗಿದ್ದೆ, ಮತ್ತು ಹೇಗೆ ನಾನು ಬದುಕಿದ್ದೀನಿ ನನಗೆ ಗೊತ್ತಿಲ್ಲ ಅಂತಕೊಂಡು ಆ ಸ್ವರೂಪನ ತಗೊಂಡೋಗಿ, ಅದು ಗೊಂಬೆ ಥರ ಇರ್ತದೆ, ಆ ಗೊಂಬೆನ ತಗೊಂಡೋಗಿ ಮರಿಯಮ್ಮಂದು ಸ್ವರೂಪ ಅದನ್ನ ತಗೊಂಡೋಗಿ ಅಲ್ಲಿ ಮಗಳಿಗೆ ಆಟ ಆಡೋಕ್ಕೆ ಕೊಡ್ತಾರೆ. ಮಗಳು ಅದರಲ್ಲಿ ಆಟ ಆಡ್ತಾ ಇರ್ತಾರೆ. ಮತ್ತು ಆ ಮ ಅದು ಬಂದಲ್ಲಿಂದ ಅವ್ರ ಮನೇಲಿ ಒಂದೊಂದು ಒಳ್ಳೆಯದಾಗ್ತಾ ಬರುತ್ತೆ. ಹಾಗೆ ಆ ರಾತ್ರಿ ಆ ಬ್ರಾಹ್ಮಣನಿಗೆ ಮರಿಯಮ್ಮ ಕನಸಲ್ಲಿ ಬಂದು ನನ್ನನ್ನು ಹರಿಹರದಲ್ಲಿ ನನಗೆ ನೆಲೆಸ್ಬೇಕು, ನನ್ನನ್ನು ಇಲ್ಲೇ ಗೌರವಿಸಿ ಅಂತ, ಅಂದರೆ ಇಲ್ಲೇ ಚರ್ಚ್ ಕಟ್ಟಬೇಕು ನನಗೋಸ್ಕರ ಅಂತ. ಹಾಗೇ ಚಿತ್ರದುರ್ಗದ ಒಂದು ಫಾದರ್ ಬಂದು ನನಗೆ ನಮಗೆ ಈ ವಿಗ್ರಹ ಕೊಟ್ಬಿಡಿ, ಇದು ನಮ್ಮ ಮ ಯೇಸು ಸ್ವಾಮಿಯ ತಾಯಿ ಇದು ಮರಿಯಮ್ಮ, ಈ ಇದೆಲ್ಲ ನೀವು ಪೂಜೆ ಮಾಡಬಾರ್ದು, ನಾವು ನಮಗೆ ತಕ್ಕೊಟ್ಬಿಡಿ ಅಂತ ಹೇಳುವಾಗ ಪೂಜಾರಿ ಕೊಡೋದೇ ಇಲ್ಲ. ಯಾಕೆಂದರೆ ಮರಿಯಮ್ಮ ಮೊದಲೇ ಕನಸಲ್ಲಿ ಬಂದು ಎರಡು ಸಲ ಹೇಳಿರ್ತಾರೆ, ನನಗೆ ನನ್ನನ್ನು ಇಲ್ಲೇ ಗೌರವಿಸಬೇಕು, ನನಗೆ ಇಲ್ಲೇ ಚರ್ಚ್ ಕಟ್ಟಬೇಕು ಅಂತ. ಹಾಗೆ ಆ ಪೂಜಾರಿ ಒಂದು ಡಿಸೈಡ್ ಮಾಡ್ತಾರೆ, ನನ್ನ ಮನೆಯೇ ನಿಮಗೆ ಮರಿಯಮ್ಮ ಒಂದು Harihara ದೇವಮಾತೆದು ಒಂದು ಆರೋಗ್ಯ ಮಾತೆ ಅಂತ ಒಂದು ಹೆಸರಿಟ್ಟು ಆ ಚರ್ಚನ್ನ ಕಟ್ಟಿದ್ದಾರೆ. ಅದರ ವಿಶೇಷ ಅದೇ ಸ್ನೇಹಿತರೆ, ನಮ್ಮ ಮರಿಯಮ್ಮನವರು ಒಂದು ವೇಳಂಗಣಿ, ಇನ್ನೊಂದು ಇಲ್ಲಿ, ಎರಡು ಕಡೆಯಲ್ಲಿ ನೆಲೆಸಿದ್ದಾರೆ. ಆದರೆ ತುಂಬ ಅದ್ಭುತವಾದ ಸ್ಥಳ, ಯಾರು ಬೇಕಾದರೆ ಹೋಗ್ಬೋದು, ಏನು ಬೇಕಾದರೆ ಕೇಳಿದರೆ ಅಲ್ಲಿ ಸಿಕ್ಕುತ್ತೆ ಅಂತ ಒಂದು ನಂಬಿಕೆ. ಏನಿದ್ರು ವಿಶ್ವಾಸದಿಂದ ನಾವು ಕೇಳಬೇಕು, ನಾವು ಹೇಳ್ತೀವಿ ಅಂತೇಳಿ ಕೇಳಿದರೆ ಸಿಗಲ್ಲ. ನಿಮ್ಮ ಮನಸ್ಸಿಂದ ವಿಶ್ವಾಸದಿಂದ ಏನು ಕೇಳಿದರೂ ಅವ್ರು ಕೊಟ್ಟೇ ಕೊಡ್ತಾರೆ. Okay friends, thank you friends. ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನನ್ನು ಇಷ್ಟು ಒಂದು ಎತ್ತರಕ್ಕೆ ಎತ್ತಿ ನನ್ನನ್ನು ಸಪೋರ್ಟ್ ಮಾಡಿದ್ದೀರಾ, ನಿಮಗೆಲ್ಲ thank you friends, love you friends. ಇನ್ನೂ ಸಪೋರ್ಟ್ ಮಾಡ್ತಾಯಿರಿ. ನಾವು ಸಹ ಗಾಡೀಲಿ ಹೋಗುವಾಗ ಅದು ಗಾಡೀಲಿ ಹೋಗ್ತಾ ಇದ್ದೀವಿ ಅನ್ನೋದೇ ಗೊತ್ತಾಗಿಲ್ಲ. ಯಾಕಂದರೆ ಆ ಥರ ಒಂದೊಂದು ಗೇಮ್ಸ್ಗಳನ್ನೆಲ್ಲ ಇಟ್ಟಿದ್ದರು, ಎಲ್ಲರಿಗೆ ಪ್ರೈಸಸ್ ಬಂತು. ಅದು ತುಂಬ ಖುಷಿ ಆಯಿತು. ಯಾಕಂದರೆ ಒಂದು ಗೇಮ್ಸ್ ಅಂದರೆ ಚಂದ ಅಲ್ವಾ ಫ್ರೆಂಡ್ಸ್. ಹಾಗೆ ಯಾರಿಗೆ ಪ್ರೈಸ್ ಇಲ್ಲ ಅಂತ ಇಲ್ಲ, ಎಲ್ಲರಿಗೆ ಸಿಕ್ತು. ಅದರಲ್ಲಿ ಒಬ್ಬೊಬ್ಬರಿಗೆ ಸಿಕ್ಕಿಲ್ಲ, ಆದರೆ ಒಂದು ಫ್ಯಾಮಿಲಿ ಫ್ಯಾಮಿಲಿಗಂತೂ ಸಿಕ್ಕೇ ಸಿಕ್ಕಿದೆ. ನಾವಂತೂ ತುಂಬ ಎಂಜಾಯ್ ಮಾಡಿದೆವು. ಅದು ಹೋಗಿ ಬಂದ ಟಯರ್ಡ್ ಅಂತಿತ್ತು, ಆದರೂ ಸಹ ಎಂಜಾಯ್ ಅಂತೂ ಚೆನ್ನಾಗಿ ಮಾಡಿದ್ದೀವಿ. ಯಾಕಂದರೆ ಯಾವತ್ತೂ ದುಡಿಯೋದು ನಮ್ಮ ಕೆಲಸ ಇದೇ ಆಗೋಯ್ತು. ಫ್ಯಾಮಿಲಿ ಜೊತೆ ಎಲ್ಲ ಒಟ್ಟಾಗಿ ಹೋಗೋದು ಅಂದರೆ ತುಂಬ ಚಂದ ಅಲ್ವಾ ಫ್ರೆಂಡ್ಸ್. ಯಾಕಂದರೆ ಯಾವತ್ತೂ ನಾವು ನಮ್ಮ ಕೆಲಸನೇ ಮುಗಿಯೋದಿಲ್ಲ, ಹಾಗೆಲ್ಲ ಒಟ್ಟಿಗೆ ಹೋಗೋದ್ರಲ್ಲಿ ಮಜಾ. ಆದರೆ ಈ ಸಲ ತುಂಬ ಎಲ್ಲ ಒಟ್ಟಿಗೆ ಹೋದೆವು, ತುಂಬ ಖುಷಿಯಾಯಿತು. ಈ ಥರ ಸುಮಾರು ವರ್ಷನೇ ಆಗೋಯ್ತು ಈ ಥರ ನಾವು ಫ್ಯಾಮ್ಲಿಯಿಂದ ಹೋಗಿದ್ದು. ತುಂಬ ಎಂಜಾಯ್ ಮಾಡಿದೆ ಫ್ರೆಂಡ್ಸ್, ನೀವು ಸಹ ಎಂಜಾಯ್ ಮಾಡಿ. Okay, bye friends, love you.